ಲಾರಿ ಬ್ರೇಕ್ ಫೇಲ್ ಆದ ಪರಿಣಾಮ ಚಾಲಕನ ನಿಯಂತ್ರಣ ತಪ್ಪಿದ ಲಾರಿಯೊಂದು ಕಲ್ಲು ಬಂಡೆಗೆ ಡಿಕ್ಕಿ ಹೊಡೆದು ಲಾರಿ ಮಾಲೀಕ ಸ್ಥಳದಲ್ಲೇ ಮೃತಪಟ್ಟಿರುವ ಘಟನೆ ಚಿಕ್ಕಬಳ್ಳಾಪುರ ಗೌರಿಬಿದನೂರು ಮಾರ್ಗದ ಈರದಿಮ್ಮಮ್ಮನ ಕಣಿವೆ ಬಳಿ ನಡೆದಿದೆ. ಕಲ್ಲು ದಿಮ್ಮಿಗಳನ್ನು ಸಾಗಿಸುತ್ತಿದ್ದ ಲಾರಿ ಚಿಕ್ಕಬಳ್ಳಾಪುರದಿಂದ ಗೌರಿಬಿದನೂರು ಕಡೆಗೆ ಸಾಗುವಾಗ ಅಪಘಾತ ಸಂಭವಿಸಿದೆ. ಈರದಿಮ್ಮಮ್ಮನ ಕಣಿವೆ ಬಳಿ ಲಾರಿ ಗುಡ್ಡಕ್ಕೆ ಡಿಕ್ಕಿ ಹೊಡೆದ ರಭಸಕ್ಕೆ ಲಾರಿಯಲ್ಲಿದ್ದ ಕಲ್ಲು ದಿಮ್ಮಿಗಳು ಮುಂದಿನ ಕ್ಯಾಬಿನ್ಗೆ ತಗಲಿ ನುಜ್ಜುಗುಜ್ಜಾಗಿದೆ. ಇದರಿಂದ ಕ್ಯಾಬಿನ್ನಲ್ಲಿ ಸಿಲುಕಿಕೊಂಡಿದ್ದ ಮಾಲೀಕ ಹಾಗೂ ಚಾಲಕನನ್ನು ಹರಸಾಹಸ ಪಟ್ಟು ಹೊರತೆಗೆಯಲಾಯಿತು.
ಅಲ್ಲಿ ದಿಂಬುಗಳು ಹಾಕ್ಕೊಂಡು ಹೋಗಿದ್ದಾರೆ. ಹೋಗಿದ್ರೆ ಕಣಿವೆಯಲ್ಲಿ ಈ ಕಡೆಯಿಂದ ಹೋಗ್ತಾ ಲೆಫ್ಟ್ ಸೈಡಲ್ಲಿ ಲಾಸ್ಟ್ ಇದರಲ್ಲಿ ದೇವಸ್ಥಾನಕ್ಕಿಂತ ಇನ್ನು ಸ್ವಲ್ಪ ಮುಂದೆ ಕರುವಲ್ಲಿ ಈ ಕಡೆಯಿಂದ ಹೋಗಿ ಬ್ರೇಕ್ ಫೈಲ್ಯೂರ್ ಏನೋ ಆಗ್ಬಿಟ್ಟು ಲೆಫ್ಟ್ ಸೈಡ್ ಹೋಗಿ ಹೊಡೆದಿರೋದು ಸರ್.
ಏನು ದೇವಸ್ಥಾನ?
ಕಣಿವೆಯಲ್ಲಿ ಹೋಗಿ ಲಾರಿ ಲೆಫ್ಟ್ ಸೈಡಲ್ಲಿ ಹೊಡೆದಿದ್ದಾರೆ, ಇದಕ್ಕೆ ಗುಟ್ಟಕ್ಕೆ ಹೊಡೆದಿದ್ದಾರೆ. ಅಲ್ಲಿ ರೋಡ್ ಕೆಲಸ ನಡೀತಾ ಇದೆ. ರೋಡ್ ಕೆಲಸ ನಡೀತಾ ಇರೋದ್ರಿಂದ ಅಲ್ಲಿ ಸ್ವಲ್ಪ ರೋಡು ಸ್ವಲ್ಪ ಇದಿರೋದ್ರಿಂದ ಲೆಫ್ಟ್ ಸೈಡಲ್ಲಿ ಹೋಗಿ ಹೊಡೆದಿದ್ದಾರೆ ಸರ್.
ಏನು ಲೋಡ್ ಇತ್ತು ಲಾರಿಯಲ್ಲಿ?
ಲಾರಿಯಲ್ಲಿ ಕಲ್ಲುಗಳಿತ್ತು, ದಿಂಬು.
ಎಷ್ಟು ಜನ ಇದ್ರು?
ಇಬ್ಬರು ಇದ್ದರು ಸರ್.
ಈಗ ಏನಾಗಿದೆ ಲಾರಿ?
ಲಾರಿಯಲ್ಲೆಲ್ಲನೂ ಫುಲ್ ಇದಾಗೋಗ್ಬಿಟ್ಟಿದೆ.
ಏನಾಗಿದೆ ಸರ್ ಅದು ದಾರಿಲಿ ಇದ್ದವ್ರಿಗೆ ಏನಾಗಿದೆ?
ಗಾಡಿಯಲ್ಲಿದ್ದವ್ರು ನಮ್ಮ ಚಿಕ್ಕಪ್ಪ. ಸೊ ಅಲ್ಲಿ ಹೋದಾಗ ಅವರು ಸ್ಪಾಟ್ಗೆ ಹೋಗಿದ್ದೆ ನಾನು. ಸ್ಪಾಟಲ್ಲಿ ಸ್ವಲ್ಪ ಚೆನ್ನಾಗಿದ್ದರು, ಕೂರಿಸಿದ್ರು, ಯಾರೂ ಎಲ್ಪ್ ಮಾಡಿರಲಿಲ್ಲ ಅಲ್ಲಿ. ನಾನು ಹೋಗಿ ಮತ್ತೆ ಆಂಬುಲೆನ್ಸ್ ಕರೆಸ್ಕೊಂಡು ಹಾಕೊಂಬಂದಿದ್ದು.
ಆಂಬುಲೆನ್ಸ್ ಬಂತಾ?
ಲಾಸ್ಟಲ್ಲಿ ಬಂತು ಸರ್.
ಏನಾಗಿದೆ ನಿಮ್ಮ ಚಿಕ್ಕಪ್ಪರಿಗೆ?
ನಮ್ಮ ಚಿಕ್ಕಪ್ಪ ಅವರು ಡೆತ್ ಆಗಿದ್ದಾರೆ.
ಏನು ಹೆಸರು?
ಕಾಲು ಕಟ್ಟಾಗಿದೆ, ಕಾಲು ರೈಟ್ ಸೈಡ್ ಕಾಲೇನೋ ಕಟ್ಟಾಗಿ. ದೊಡ್ಡಪ್ಪಯ್ಯ, ಮೀಸ್ಕಾನಹಳ್ಳಿ.
ಇಬ್ಬರನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದು, ಲಾರಿ ಮಾಲೀಕ 60 ವರ್ಷದ ದೊಡ್ಡಪ್ಪಯ್ಯ ಮಾರ್ಗ ಮಧ್ಯದಲ್ಲೇ ಮೃತಪಟ್ಟಿದ್ದಾರೆ. ಲಾರಿ ಚಾಲಕ ವೆಂಕಟೇಶ್ ಅವರ ಕಾಲಿಗೆ ಗಂಭೀರ ಗಾಯಗಳಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದೇವನಹಳ್ಳಿ ತಾಲೂಕಿನ ಮೀಸಗಾನಹಳ್ಳಿಯಿಂದ ಮಂಚೇನಹಳ್ಳಿಗೆ ದ್ರಾಕ್ಷಿ ಕಲ್ಲನ್ನು ಲಾರಿಯಲ್ಲಿ ಸಾಗಿಸಲಾಗುತ್ತಿತ್ತು. ಚಾಲಕ ಹಾಗೂ ಮಾಲೀಕ ದೇವನಹಳ್ಳಿ ತಾಲೂಕಿನ ಮೀಸಗಾನಹಳ್ಳಿ ಗ್ರಾಮ ನಿವಾಸಿಗಳೆಂದು ತಿಳಿದುಬಂದಿದೆ. ಲಾರಿ ಮಾಲೀಕನ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Towdanahalli Ramesh, CTV news, Chikkaballapur.